kannada chitraranga ದ ಬಗ್ಗೆ ನಾವು ಮಾತಾಡ್ತಾವಂದ್ರ ಒಂದು ವಿಷ್ಣು ಸರ್ ಸಮಾಧಿಯನ್ನ ಕೆಡವಿರುವ ಸುದ್ದಿಯನ್ನ ಬಿಟ್ರೆ ಬಹಳ ದೊಡ್ಡ ತಪ್ಪಾಕೈತಿ. ಅದ ಕಾರಣಕ್ಕೆ ನಾವು ವಿಷ್ಣು ಸರ್ ಸಮಾಧಿ ಏನು ಕೆಡವಿದಾರಲ್ಲ ಕ್ರೂರಿಗಳು, ಅದರ ಬಗ್ಗೆ ಇಂದಿನ ಈ ವಿಡಿಯೋದಾಗ ಸ್ವಲ್ಪ ಡಿಸ್ಕಷನ್ ಮಾಡೋಣ. ಮತ್ತು ಇದರ ಮುಂದುವರಿಯೋಕ್ಕಿಂತ ಮೊದಲ ನಿಮ್ಗೆ ಇದರ ಅಭಿಪ್ರಾಯ ಏನಂತೇಳಿ ಒಂದು ಕಾಮೆಂಟ್ ಮಾಡ್ರಿ. ಈ ಒಂದು ವಿಷ್ಣು ಸರ್ ಸಮಾಧಿಯನ್ನ ರಾತ್ರೋರಾತ್ರಿ ಯಾರಿಗೂ ಗುರುತಿಲ್ಲದಂಥ ಸಂದರ್ಭದಾಗ ಹೋಗಿ ಡೆಮಾಲಿಷ್ ಅಂದ್ರೆ ಸಂಪೂರ್ಣ ನೆಲಸಮ ಮಾಡಿಬಿಟ್ಟಾರು. ಈ ಕೆಲಸ ಯಾರು ಮಾಡಿದಾರಲ್ಲ ಅವ್ರಿಗೆ ನಿಜವಾಗ್ಲೂ ಅಸಹ್ಯ ಆಗ್ಬೇಕು. ಯಾವ ಕಾರಣಕ್ಕಂದ್ರ ಒಂದು kannada chitraranga ಕೆಳಗಿದ್ದನ್ನ ಒಂದು ಮೇಲ ಮಟ್ಟಕ್ಕೆ ಒಯ್ಯಾಕ ಕಾರಣಭೂತರಾದಂಥ ಒಬ್ಬ ವ್ಯಕ್ತಿ ಒಳಗ ವಿಷ್ಣು ಸರ್ ಕೂಡ ಒಬ್ಬರಾಗಿದ್ದರು. ಆದ್ದರಿಂದ ಇಂಥ ಕೆಲಸವನ್ನು ಅವ್ರ ವಿರುದ್ಧ ಮಾಡೋದಂದ್ರೆ ಒಂದು ಹೀನಾಯ ಕೆಲಸದ, ಬಹಳಷ್ಟು ಚೀಪ್ ಲೆವೆಲ್ ಕೆಲಸ. ಇದ್ರ ಕುರಿತಂತೆ ಸುದೀಪ್ ಅವರು, kichcha sudeep ಅವರು ಕೂಡ ಬಹಳಷ್ಟು ವಿಚಾರಗಳನ್ನು ವ್ಯಕ್ತಪಡಿಸಿದರು. ಅಂದ್ರೆ ಯಾರು ಈ ರೀತಿ ಮಾಡಿದಾರಲ್ಲ ಅವರಿಗೆ ಒಂಥರ ಅಸಹ್ಯ ಆಗ್ಬೇಕಂತೇಳಿ ಅವರು ಕೂಡ ತಿಳಿಸಿದರು. ಆ ಮಂತ ನಾವು ಏನರ ಇದಕ್ಕೆ ಮಾಡೋಣ ಅಂದ್ರೆ ಒಂದು ಈ ಮಾಡೋರು ಅದನ್ನು ಮಾಡಿದಾರು. ಬಟ್ 10 ನಿಮಿಷ ನಾವು ಕಣ್ಣೀರನ್ನು ಇಟ್ಟ 11ನೇ ನಿಮಿಷಕ್ಕೆ ಅದನ್ನು ಸರಿಪಡಿಸಿಕೊಂಡ ಮುಂದೆ ಏನಾಗಬೇಕಲ್ಲ ಅದನ್ನು ಮಾಡ್ಬೇಕಂತೇಳಿ kichcha sudeep ಅವರ ತಿಳಿಸ್ಕೊಟ್ಟಾರು. ಅಂದ್ರೆ ಅವರ ಮಾತಿನ ಅರ್ಥ ಇಷ್ಟ, ಏನಾಗೈತ್ಲ ಆಗಲಿ, ನಮ್ಮಿಂದ ಏನ ಹೆಲ್ಪ್ ಮಾಡ್ಬೇಕಾಕೈತ್ಲ ಅದನ್ನು ನಾವು ಮಾಡೋಣ, ಅಂದ್ರೆ ವಿಷ್ಣು ಸರ್ದ ಮತ್ತೆ ಪ್ರತಿಷ್ಠಾಪನೆ ಮಾಡೋಣ ಹೊಳ್ಳಿ ಅಂತೇಳಿ ಒಂದು ಸುದೀಪ್ ಅವರು ಕೂಡ ಒಂದು ಸಂದೇಶವನ್ನು ನೀಡಿದರು. ಮತ್ತು ಈ ಯಾವ ಕೆಲಸ ಮಾಡಬಾರ್ದಿತ್ತಲ್ಲ ಅಂಥ ಚೀಪ್ ಕೆಲಸ ಮಾಡಿದಾರೆ ಅಂತೇಳಿ ನಾವು ಯಾವತ್ತೂ ಅನ್ಕೊಂಡಿರ್ಕಿಲ್ಲ. ಅಂದ್ರೆ ತಮ್ಮ ಪ್ರಾರಂಭಿಕ ಜೀವನದಿಂದ ಹಿಡಿದ ತಮ್ಮ ಸಾಯುವವರೆಗೂ ಒಂದು ಯಾರಿಗೂ ಕೂಡ ಎಲ್ಲೂ ಹರ್ಟ್ ಆಗದಂಗೆ ನಡ್ಕೊಂಡಂಥ ಒಬ್ಬ ಮೇರು ನಟ ಅಂದ್ರೆ ಅದ ಡಾಕ್ಟರ್ ವಿಷ್ಣುವರ್ಧನ್ ಅವರ. ಅಂಥವ್ರ ಸಮಾಧಿಯನ್ನು ಕೆಡವಿದಾರಂದ್ರೆ ಎಂಥ ಚೀಪ್ ಜನ ಅದಾರ ಅಂತೇಳಿ ನಮಗಂದ್ರೆ ಅರ್ಥ ಆಗ್ತಿಲ್ಲ. ಬಟ್ ಇದನ್ನ ಯಾರು ಮಾಡಿದಾರಲ್ಲ ಅವರು ಮಾತ್ರ ಒಂದು ಪನಿಷ್ಮೆಂಟ್ ಅನುಭವಿಸಬೇಕಾ. ಯಾವ ಕಾರಣಕ್ಕಂದ್ರೆ ಅಂಥ ಮೇರು ನಟ ಅವರ ಮತ್ತು ಯಾರಿಗೂ ಎಂದೂ ಒಂದು ಕೆಟ್ಟದ್ದನ್ನು ಬಯಸಿದಂಥ ನಟ ಅವರ ಸಮಾಧಿಯನ್ನು ಈ ರೀತಿ ಮಾಡಕ್ಕೆ ಹೆಂಗಾರ ಮನಸ್ಸು ಬಂತು ನಮಗಂತೂ ಗೊತ್ತಿಲ್ಲ. ಈ ಎದಕ್ಕೆ ಬೇಕು ನಮಗೆ ಆ ಪ್ಯಾನ್ಸ ಈ ಪ್ಯಾನ್ಸ, ಅವ್ರ ಪ್ಯಾನ ಇವ್ರ ಪ್ಯಾನ ಅನ್ನೋದು ಬಿಟ್ಟ kannada chitraranga ವನ್ನು ಬೆಳೆಸಿದವರಿಗೆ ನಾವು ಗೌರವವನ್ನು ಕೊಡೋದು ಮೊದಲು ಕಲಿಬೇಕು. ಅಂದ್ರೆ ನಾವೀಗ ಕಿಚ್ಚ ಬಾಸ್ ಫ್ಯಾನ್ ಆಗಿರ್ಬೋದು, ಡಿ ಬಾಸ್ ಫ್ಯಾನ್ ಆಗಿರ್ಬೋದು, ಶಿವರಾಜ್ ಕುಮಾರ್ ಅವ್ರ ಫ್ಯಾನ್ ಆಗಿರ್ಬೋದು, ಅಪ್ಪು ಸರ್ ಫ್ಯಾನ್ ಆಗಿರ್ಬೋದು, ಬೇರೆ ಬೇರೆ ಒಂದು ನಟರು ಅದಾರಲ್ಲ ಅವ್ರ ಫ್ಯಾನ್ ಆಗಿರ್ಬೋದು. ಅಂದ್ರೆ kannada chitraranga ಕೆಳಮಟ್ಟದ ಲೆವೆಲ್ದಾಗ ಇದ್ದಂಥ ಸಂದರ್ಭದೊಳಗೆ ಅದನ್ನು ಮೇಲೆತ್ತಿದಂಥ ನಾಯಕರೊಳಗೆ vishnuvardhan ಅವರು ಕೂಡ ಒಬ್ಬರಾಗಿದ್ದಾರೆ. ಅಂಥವ್ರ ಸಮಾಧಿಯನ್ನು ಕೆಡವಿದಾರಂದ್ರೆ ಇದು ನಿಜವಾಗ್ಲೂ ಒಂದು ನಾಚಿಕೆಯ ಕೆಲಸ ಅಂತ ಹೇಳ್ಬೋದು. ಬಟ್ ಈಗ ಇಂಥದ್ದು ಮಾಡಿದಾರಲ್ಲ ಅದರ ಬಗ್ಗೆ ಏನು ಹೇಳ್ಬೇಕಂತ ನಮಗಂತೂ ಅರ್ಥ ಆಗಲಿಲ್ಲ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನೈತಲ್ಲ ಅನ್ನೋ ಕಾಮೆಂಟ್ ಮಾಡಿರಿ ತಿಳಿಸಿ. ಮತ್ತು ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಒಂದು ಲೈಕ್ ಕೊಟ್ಟು ನಮ್ಗೆ ಸಪೋರ್ಟ್ ಮಾಡಿರಿ.